ವಲಿಯೂರ್ಕುನ್ನು ಅನ್ನೋ ಗ್ರಾಮದಲ್ಲಿ ದಾಮು ಎಂಬುವ ಒಬ್ಬ ರೈತ ವಾಸಿಸುತ್ತಿದ್ದ. ಊರಿನ ಜನರಿಗೆಲ್ಲಾರ್ಗೂ ದಾಮುನ ಕಂಡ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಅವರು ಕಷ್ಟಪಟ್ಟು ಕೆಲ್ಸ ಮಾಡ್ತಿದ್ರು ಮತ್ತೆ ತುಂಬಾನೇ ಒಳ್ಳೆಯವರು. ದಾಮು ಅವರ ಚಿಕ್ಕ ಮನೆಯಲ್ಲಿ ಹೆಂಡ್ತಿ ಮಕ್ಕಳ ಜೊತೆ ಜೀವನ ಸಂತೋಷವಾಗಿ ಸಾಗಿಸ್ತಿದ್ದ. ದಾಮು ಮತ್ತೆ ಅವರ ಕುಟುಂಬದ ಜೀವನಾಧಾರ ಅವರ ಮನೆ ಪಕ್ಕದಲ್ಲಿರುವ ತೋಟದಲ್ಲಿ ತರ್ಕಾರಿಗಳನ್ನ ಬೆಳೆಸಿ ಮಾರುಕಟ್ಟೆಯಲ್ಲಿ ಮಾರಿ ಅದ್ರಲ್ಲಿ ಬರುವ ದುಡ್ಡಲ್ಲಿ ಸಂಸಾರ ನಡೀತಿತ್ತು. ದಾಮು ಮತ್ತೆ ಅವರ ಕುಟುಂಬದವರಿಗೆ ಅವರ ತೋಟದಲ್ಲಿ ಸಂತೋಷವಾಗಿ ಕೆಲ್ಸ ಮಾಡೋದಂದ್ರೆ ಅವ್ರ್ ಎಲ್ಲಾರ್ಗೂ ತುಂಬಾನೇ ಇಷ್ಟ. ಅಪ್ಪ, ನಾನು ಬೆಂಡೆಕಾಯ್ ಕೀಳ್ತೀನಿ. ನಾನ್ ನಿಮ್ಗೋಸ್ಕರ ಸೋರೆಕಾಯ್ ಕಿತ್ಕೊಂಡ್ ಬಂದಿದೀನಿ.
ಅರೆ, ಈ ಪಡವಲಕಾಯಿ ಸರಿಯಾಗಿ ಬೆಳ್ದೇ ಇಲ್ಲ. ಇದನ್ನ ಮುಂದಿನ ಸತಿ ಕೀಳೋಣ.
ಮಕ್ಕಳೇ, ಭದ್ರ, ಕೆಳಗ್ ಹಾಕ್ದೆ ತಗೊಂಡೋಗ್ಬೇಕು. ಹಾಗಲಕಾಯಿ, ಬದನೆಕಾಯಿ, ಮಾವಿನಕಾಯಿ, ಕುಂಬಳಕಾಯಿ, ಬೆಂಡೆಕಾಯಿ.
ತೆಂಗು, ಮಾವು, ನಿಂಬೆ ಇದೆ. ಇದನ್ನ ಬಂದು ಖರೀದಿ ಮಾಡ್ತಾರೆ. <laughs>
ಅಪ್ಪ, ನನ್ಗೋಸ್ಕರ ಬುಕ್ ತಗೊಂಡ್ ಬರೋದನ್ನ ಮರ್ತೋಗ್ಬೇಡಿ. ಅಪ್ಪ, ನನಗೂ ಕೂಡ ಕಲರ್ ಪೆನ್ಸಿಲ್ಲು.
<laughs> ಸರಿ ಸರಿ, ಮರೀದೆ ಎಲ್ಲವನ್ನ ನಾ ತಗೋ ಬರ್ತೀನಿ.
ಟಾಟಾ.
ಅರೆ, ನಿಂಗೆ ಏನಾಯ್ತು? ಹೆದರ್ಬೇಡ, ಬಂದು ತಗೊಂಡು ಹೋಗು.
ತಡ ಮಾಡದೆ ದಾಮು ಅವರ ತರಕಾರಿಗಳ ಜೊತೆಗೆ ಮಾರುಕಟ್ಟೆಗೆ ಹೋಗಿ ಸೇರ್ತಾರೆ. ದಾಮು ಅವನ ತರಕಾರಿಗಳನ್ನು ಆ ಊರಲ್ಲಿರುವ ತರಕಾರಿ ಅಂಗಡಿಗೆ ದಿನಾ ಮಾರ್ತಿದ್ದ.
ಏನಪ್ಪ ದಾಮು, ಹೇಗಿದ್ಯಪ್ಪ? ನಾನು ಚೆನ್ನಾಗಿದ್ದೀನಿ ಮಾತಯ್ಯಣ್ಣ. ನನ್ನ ಎಲ್ಲ ಗ್ರಾಹಕರು ನನ್ನ ಹತ್ರ ಹೇಳ್ತಾ ಇರ್ತಾರೆ, ದಾಮು ತಗೊಬಂದ ಆ ತರಕಾರಿ ಎಲ್ಲ ತುಂಬ ರುಚಿಕರವಾಗಿರುತ್ತೆ ಅಂತ. ಅಣ್ಣ, ನಾನು ನನ್ನ ತೋಟದಲ್ಲಿ ಯಾವುದೇ ರೀತಿಯ ರಾಸಾಯನಿಕವನ್ನ ಹಾಕೋದೇ ಇಲ್ಲ. ಅದಕ್ಕೆ ಬದಲಾಗಿ ನೈಸರ್ಗಿಕ ಗೊಬ್ಬರವನ್ನ ಹಾಕ್ತೀನಿ. ಏನೇ ಹೇಳು, ನಿನ್ನ ಈ ತರಕಾರಿ ಕಾರಣದಿಂದ ನನ್ನ ವ್ಯಾಪಾರ ಕೂಡ ಜಾಸ್ತಿ ಆಗ್ತಾ ಇದೆ. ನಾವು ಒಳ್ಳೆ ತರಕಾರಿಯನ್ನ ಮಾರಿದ್ರೆ ಖಂಡಿತ ಜನ ನಮ್ಮ ಹತ್ರ ತಗೋತಾರೆ. ಅರೆ ಹೌದು ಹೌದು.
ಮಾರುಕಟ್ಟೆಗೆ ಹೋಗೋದಕ್ಕೆ ಗ್ರಾಮ ಮತ್ತೆ ಆ ಸಿಟಿಯ ಮಧ್ಯದಲ್ಲಿ ಬರುವ ಒಂದು ದಾರಿಯಲ್ಲಿ ಹೋಗ್ಬೇಕಾಗಿರುತ್ತೆ. ಆ ದಾರಿ ತುಂಬಾ ಭಯಂಕರವಾಗಿರುತ್ತೆ. ತುಂಬಾ ವರ್ಷಗಳಿಂದ ಇದೇ ದಾರಿಯಲ್ಲಿ ಹೋಗ್ತಾ ಬರ್ತಾ ಇರೋದ್ರಿಂದ ದಾಮುಗೆ ಈ ದಾರಿಯ ಬಗ್ಗೆ ತುಂಬಾನೇ ಚೆನ್ನಾಗ್ ಗೊತ್ತಿತ್ತು.
ಅರೆ, ನಂಗೆ ಅರ್ಥನೇ ಆಗ್ತಾ ಇಲ್ಲ, ಈ ಆನೆ ಮಧ್ಯದಲ್ಲಿ ಏನ್ ಮಾಡ್ತಾ ಇದೆ? ಅರೆ, ಆನೆ ನನ್ ಗಾಡಿ ಹತ್ರನೇ ಬರ್ತಾ ಇದೆ. ಅಯ್ಯೋ! ಅರೆ, ಆನೆ ಕಣ್ಣಲ್ಲಿ ಕಣ್ಣೀರ್ ಬರ್ತಾ ಇದೆ. ಸರಿ, ಏನೇ ಆಗ್ಲಿ, ನಾನು ಹೋಗಿ ಆನೆಗೆ ಏನಾಯ್ತು ಅಂತ ನೋಡ್ತೀನಿ. ಏನೋ ಆಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಅದು ನನ್ನ ಹತ್ರ ಸಹಾಯಕ್ಕೋಸ್ಕರ ಕರೀತಾ ಇದೆ ಅಂತ ಅನ್ಸುತ್ತೆ. ಹಾ ಸರಿ, ಎಂತಾಯ್ತಂತ ಹೋಗಿ ನೋಡ್ತೀನಿ. ಅರೆ, ಈ ಆನೆ ನನ್ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ?
ಅರೆ, ಈ ಗುಂಡಿಯಲ್ಲಿ ಸಣ್ಣ ಆನೆ ಹೇಗ್ ಬಿತ್ತು? ಇದನ್ನ ಯಾರು ಮಾಡಿರ್ಬೋದು? ಹಾ, ಈಗ ಗೊತ್ತಾಯ್ತು ನೀನು ಏನಕ್ಕೆ ಇಲ್ಲಿಗೆ ನನ್ನ ಕರೆಸ್ದೆ ಅಂತ. ನಾನು ನಿಂಗೆ ಖಂಡಿತವಾಗಿ ಸಹಾಯ ಮಾಡ್ತೀನಿ. ನೀನು ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು. ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ.
ದಾಮು ಬೇಗ ಹೋಗಿ ಆನೆಯ ಮರಿಯನ್ನು ಕಾಪಾಡೋದಕ್ಕೆ ಫಾರೆಸ್ಟ್ ಆಫೀಸರ್ಸ್ನ ಕರ್ಕೊಂಡು ಅಲ್ಲಿಗೆ ಬಂದ್ಬಿಡ್ತಾನೆ.
ಚಿಂತೆ ಮಾಡ್ಬೇಡ, ನಿನ್ ಮಗುವನ್ನ ನಾವು ಕಾಪಾಡ್ತೀವಿ. ದಾಮು, ಈ ಲೋಕಕ್ಕೆ ಯಾವುದೇ ರೀತಿ ಅಪೇಕ್ಷೆ ಇಲ್ಲದೆ ಒಳ್ಳೆ ಕೆಲಸ ಮಾಡೋ ನಿನ್ ರೀತಿ ಜನ ಬೇಕಪ್ಪ. ನಿನ್ನ ಎಲ್ಲ ಈ ಕೆಲಸ ಎಲ್ರಿಗೂ ಆದರ್ಶವಾಗುತ್ತೆ.
ಒಂದಿನ ಸಾಯಂಕಾಲ ನಮ್ಮ ಸ್ನೇಹಿತನಾದ ಕೋತಿ ಚಟ್ಟು ಮತ್ತು ಗಿಳಿಯಾದ ಇಕ್ಕಿ ಇಬ್ರು ಒಟ್ಟಿಗೆ ನರಿಯ ಮದ್ವೆಗೋಸ್ಕರ ಹೋಗ್ತಿರ್ತಾರೆ.
ಮಿತ್ರ, ನಾವ್ ಹೋಗೋ ಅಷ್ಟರಲ್ಲಿ ಕಾರ್ಯಕ್ರಮ ಮುಗ್ದೋಗುತ್ತಾ?
ಅಡೇ ಇತ್ತಿ, ನೀ ಏನಕ್ಕೆ ಈ ರೀತಿ ಗಾಬರಿ ಆಗ್ತಿದೀಯಾ?
ಆ ಥರ ಹೇಳ್ತಿಲ್ಲ ಚಟ್ಟು, ನಾನೊಂದ್ ವಿಷಯನ ಕೇಳ್ಪಟ್ಟೆ. ನರಿಯ ಮದ್ವೆಗೋಸ್ಕರ ಪಕ್ಕದ ಹಳ್ಳಿಯಿಂದ ವಿವಿಧ ರೀತಿಯ ಹಣ್ಣು ಹೂವುಗಳನ್ನ ತಂದಿದ್ದಾರಂತೆ.
ಹೌದಾ? ಅದು ನನಗೆ ಗೊತ್ತೇ ಇಲ್ವಲ್ಲ. ನವಿಲಕ್ಕ ಡಾನ್ಸ್ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟೆ.
ಏನು ನಿಜವಾಗ್ಲೂನಾ? ಈ ತರ ಕಾರ್ಯಕ್ರಮ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ತೋಳನ್ನ ಇನ್ನೊಂದು ವಿಷಯವನ್ನ ಹೇಳಿದ್ರು, ಅದೇನಂದ್ರೆ ಕೋಗಿಲ ಅಕ್ಕಂದು ಗಾಯನ ಕಾರ್ಯಕ್ರಮ ಕೂಡ ಇದೆ ಅಂತೆ.
ಇದನ್ನೆಲ್ಲ ಕೇಳಿದ್ಮೇಲೆ ನನಗೆ ಇರಕ್ಕೆ ಆಗ್ತಿಲ್ಲ. ಬಾ, ಬೇಗ ಹೋಗೋಣ.
ಅವ್ರಿಬ್ರು ಬೇಗ ಬೇಗ ನಡ್ಕೊಂಡ್ ಹೋಗ್ತಿರ್ತಾರೆ. ಆಗ ಇಕ್ಕಿಗೆ ಏನೋ ಕಾಣ್ಸತ್ತೆ.
ಮಿತ್ರ ಮಿತ್ರ, ಅರೆ ಅಲ್ ನೋಡು, ಅದು ಚೀಕುನೇ ಇರ್ಬೇಕಲ್ವಾ?
ಹಾಂ ಹಾಂ, ಅವನೇ ಅವನೇ. ಅವ್ನು ನೋಡಿದ್ರೆ ಅಷ್ಟೇ. ಬಾ, ನಾವು ಬೇಗ ಹೋಗ್ಬಿಡಣ.
ಆ, ಅದು ಎಲ್ಲಿ ಹೋಗಿರುತ್ತೆ? ಒಂದ್ಸತಿ ನಂಗೆ ಕೈಗೆ ಸಿಗ್ಲಿ, ಆಮೇಲೆ ಎಂತ ಮಾಡ್ತೀನಿ ನೋಡು. ಅರೆ ಮಂಗ ಅಣ್ಣ, ಸ್ವಲ್ಪ ಈ ಕಡೆ ಬನ್ನಿ. ಇಲ್ಲಿ ಸ್ವಲ್ಪ ಬರ್ತೀರಾ? ನಾನು ನಿಮ್ಮ ಹತ್ರ ಕೇಳ್ಬೇಕು. ನಾ ಚಿಂಕು ನಿಮ್ಮನ್ನ ಕರಿತಾ ಇದ್ದೀನಿ, ಬನ್ನಿ ಇಲ್ಲಿಗೆ.
ಅಯ್ಯೋ, ಚಿಕ್ಕು ನಮ್ಮನ್ನ ನೋಡ್ಬಿಟ್ಟ.
ಈಗ ನಾವೇನ್ ಮಾಡೋದು ಚಟ್ಟು?
ಗೊತ್ತಿಲ್ಲ, ಬಾ ಹೋಗಿ ನೋಡೋಣ. ಹೋಗಿಲ್ಲ ಅಂದ್ರೆ ಇಲ್ಲಿಂದ ಹೋಗೋದಕ್ಕೆ ಅವ್ನು ಬಿಡೋದೇ ಇಲ್ಲ.
ಓ, ಅವರು ಬರ್ತಾ ಇದ್ದಾರೆ. ಹಾ, ಬರ್ತಾ ಇದ್ದಾರೆ. ಓ, ಆ ಇರುವೆ ಎಲ್ಲಿಗೋಯ್ತು?
ಏನಕ್ಕೆ ಕರ್ದೆ ಚಿಕ್ಕು?
ಹಾ, ಅದು ಏನಕ್ಕಂದ್ರೆ ಆ, ನೀವು ಎಲ್ಲಿಗೋ ಹೋಗ್ತಾ ಇದ್ದೀರಾ ಅನ್ಸುತ್ತೆ. ಆ, ಎಲ್ಲಿ ಹೋಗ್ತಾ ಇದ್ದೀರಾ?
ಅದು ನಾವು ನರಿಯಣ್ಣನ ಮದ್ವೆಗೆ ಹೋಗ್ತಿದೀವಿ.
ಅಯ್ಯೋ, ಏನಕ್ಕೆ ನಿಜ ಹೇಳ್ದೆ?
ಆ ಥರ ಅಲ್ಲ ಚೀಕು, ನಾನೇ ತಪ್ಪಾಗಿ ಹೇಳ್ಬಿಟ್ಟೆ. ನಾವು ಡಾಕ್ಟರ್ ಕಪ್ಪೆಯ ಮದ್ವೆಗೆ ಹೋಗ್ತಿದೀವಿ.
ಓ, ಹಕ್ಕಿ ನನಗೆ ಗೊತ್ತಿಲ್ಲ ಅನ್ಸುತ್ತೆ ನಾನು ಎಷ್ಟು ಬುದ್ಧಿಶಾಲಿ, ಎಷ್ಟು ಶಕ್ತಿಶಾಲಿ ಅಂತ.
ಆ ಥರ ಅಲ್ಲ ಚೀಕು, ನಿಜವಾಗ್ಲೂ ನಿಜಾನೇ ಹೇಳ್ತಿದೀನಿ.
ಓ ಸರಿ ಸರಿ, ನೀ ಜಾಸ್ತಿ ಮಾತಾಡ್ಬೇಡ, ನಾನು ನಿಮ್ ಜೊತೆಗೆ ಬರ್ತೀನಿ ಆಯ್ತಾ? ಬನ್ನಿ ಬನ್ನಿ.
ಅದು ಹೇಗೆ ಸಾಧ್ಯ? ಮೊದಲು ಹೋಗಿ ನಿಮ್ಮ ಅಪ್ಪನ ಕೇಳ್ಬಿಟ್ ಬಾ.
ಅದನ್ನು ಆಮೇಲೆ ಕೂಡ ನಾನು ಕೇಳ್ಕೊತೀನಿ, ಬನ್ನಿ ಹೋಗೋಣ. ಏಯ್, ನಾನೀಗ ಹೋಗ್ತಾ ಇದ್ದೀನಿ, ಮತ್ತೆ ವಾಪಸ್ ಬಂದೇ ಬರ್ತೀನಿ. ಬರ್ಬೇಕಾದ್ರೆ ಕಣ್ಣಿಗೆ ಬಿದ್ರೆ ನಿನ್ ಚಟ್ನಿ ಮಾಡ್ಬಿಡ್ತೀನಿ.
ಅರೆ ಚಿಕ್ಕು, ನೀನು ಯಾರ ಹತ್ರ ಮಾತಾಡ್ತಾ ಇದೀಯಾ?
ಹೋ, ಅದ ಒಂದು ಸಣ್ಣ ಇರುವೆ ಹತ್ರ.
ಏನು ಇರುವೆನಾ? ಆ ಚಿಕ್ಕ ಇರುವೆ ನಿನಗೇನ್ ಮಾಡ್ತು?
ಹಾ, ಅದು ಏನಂದ್ರೆ ನಾನು ಇಲ್ಲಿ ನಿಂತ್ಕೊಂಡು ಹೋಗೋರ್ ಬರೋರ್ ಮೇಲೆ ಕಲ್ಲನ್ನ ಹಾಕ್ತಾ ಇದ್ದೆ. ಆವಾಗ ಒಂದು ಇರುವೆ ನನ್ನ ಜೋರಾಗಿ ಕಚ್ಬಿಡ್ತು. ನಂಗೆ ತುಂಬಾ ಕೋಪ ಬಂದ್ಬಿಡ್ತು.
ಹಾಂ, ಅದಕ್ಕೆ ನೀನು ಏನು ಮಾಡ್ತೀಯಾ?
ನಾನು ಅದನ್ನ ಹುಡುಕಿ ತುಂಬಾ ದೂರಕ್ಕೆ ಎಸಿಬೇಕು. ಆದ್ರೆ ನಾನು ನೋಡಿ ಹೆದರ್ಕೊಂಡು ಹೋಗಿ ಅಡ್ಕೊಂಡ್ ಕೂತಿದ್ದೆ.
ಏನು ಮಾತಾಡ್ಬೇಡ. <laughs> ಸರಿ ಸರಿ ಆಯ್ತು, ಸರಿ ಬನ್ನಿ ಹೋಗೋಣ.
ಈ ಚಿಕ್ಕ ಇರುವೆ ಚೆಕ್ಕು ಕೋತಿ ಮತ್ತು ಪಕ್ಷಿಯಾದ ಇಕ್ಕಿ ಚಿಕ್ಕು ಜೊತೆ ಹೋಗ್ತಿರೋದನ್ನ ನೋಡುತ್ತೆ.
ಈಗ ನನಗೆ ತುಂಬಾ ಸಂತೋಷ.
ನಿಂಗೊತ್ತೋ, ನಾನು ತುಂಬಾ ಶಕ್ತಿಶಾಲಿ.
ಹಾ, ಅದ್ ನಮಗ್ ಗೊತ್ತು.
ಹ, ನಿಂಗೆ ಗೊತ್ತಾಯ್ತು? ಓ, ನಿಂಗೆ ಯಾರು ಹೇಳಿದ್ರು?
ಅರೆ ಚೀಕು, ಈಗ ತಾನೇ ನೀನ್ ನಮಗದನ್ನ ಹೇಳ್ದೆ.
ಓ, ನಂಗೇನು ಅನಿಸ್ತಾ ಇದೆ ಅಂದ್ರೆ ನೀವು ನನ್ನ ನಂಬೋದೇ ಇಲ್ಲ ಅಂತ. ಓ ಸರಿ, ಸಾಬೀತು ಮಾಡ್ತೀನಿ.
ಹಾಂ, ಪರವಾಗಿಲ್ಲ.
ನೀವು ಹಾಗೆ ಹೇಗೆ ಹೇಳಕ್ಕಾಗುತ್ತೆ? ನಾನು ಏನಾದ್ರೂ ಹೇಳಿದ್ರೆ ಅದನ್ನ ನೀವು ನಂಬೇಕು ತಾನೇ? ಇಲ್ಲಾಂದ್ರೆ ನಂಗೆ ತುಂಬಾ ಕೋಪ ಬರುತ್ತೆ. ನನ್ನ ಶಕ್ತಿಯನ್ನ ನೋಡಿದ್ಯಾ ಹಕ್ಕಿರಾಣಿ?
ಹಾಂ, ನೋಡಿದ್ವಿ ನೋಡಿದ್ವಿ, ಭಯಂಕರವಾಗಿದೆ.
ಇನ್ನೂ ಇದೆ.
ಚಿಕ್ಕು, ಅದೆಲ್ಲ ಆಮೇಲೆ ಮಾಡೋಣ.
ಆಲ್ರೆಡಿ ತುಂಬಾ ಲೇಟ್ ಆಗೋಯ್ತು ಚಟ್ಟು. ನಾವಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ಎಲ್ಲ ಮುಗ್ದೋಗಿರುತ್ತನ್ಸುತ್ತೆ.
ಉಳ್ದಿರೋ ದಾರಿಯನ್ನು ಯೋಚನೆ ಮಾಡ್ತಾ ನಾನು ತುಂಬ ಹೆದರ್ತಾ ಇದ್ದೀನಿ.
ಅದು ಏನಕ್ಕೆ?
ಈ ಸತಿ ಚಿರತೆ ಅಣ್ಣ ಅಲ್ಲಿ ಓಡಾಡ್ತಾ ಇರ್ತಾರೆ.
ಅವ್ರೇನಕ್ಕೆ ಸುತ್ತಾಡ್ತಾ ಇರ್ತಾರೆ? ಒಂದೇ ಕಡೆ ಅವರಿಗೆ ಕೂರಕ್ಕಾಗಲ್ವಾ?
ಚಿಕ್ಕು, ನೀನು ಚಿಕ್ಕವನು, ಅದ್ರ ಬಗ್ಗೆಲ್ಲ ನಿಂಗೆ ಗೊತ್ತಿಲ್ಲ ಬಿಡು.
ಹ್ಮ್, ಬರ್ಲಿ ಬರ್ಲಿ, ನಾನು ಅವನಿಗೆ ನಾನು ಯಾರು ಅಂತ ತೋರಿಸ್ತೀನಿ.
ಹೇ, ನಾನೇನು ಫುಟ್ಬಾಲ? ಯಾರು ಬಂದು ನನ್ನ ಒದ್ದು ಬಿಸಾಕ್ತಾ ಇರ್ತಾರೆ. ಒಳ್ಳೇದಾಯ್ತು, ನಾನು ಕೊಳದಲ್ಲಿ ಬಿದ್ದುಬಿಟ್ಟೆ. ಸರಿ, ಒಂದು ಸ್ನಾನ ಮಾಡೋಣ.
ಅವನು ಬರ್ಲಿ, ನಾನು ಇಲಿ ನೋಡಿ ಹೆದ್ರಲ್ಲ, ಚಿರತೆ ನೋಡಿ ಹೆದ್ರಲ್ಲ.
ಆಗ ಮರದ ಹಿಂದ್ಗಡೆಯಿಂದ ಒಂದು ಚೀತಾ ಇವರ ಮೂವರನ್ನು ಗುರಾಯಿಸಿ ನೋಡ್ತಾ ಇರುತ್ತೆ.
ಇವತ್ತು ಒಳ್ಳೆ ಬೇಟೆ, ಆನೆ ಮಾರಿ ಇದೇ ಇವತ್ತಿನ ನನ್ನ ಶಿಕಾರಿ. <laughs>
ಆ, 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 ಆ.
ಅರೇ ಚಿತೆ ಬಂದಿದೆ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಅರೆ, ನೀನ್ ಈ ತರ ಕಿರ್ಚಿದ್ರೆ ಯಾರ್ ಎದ್ದಿದಾರೋ ಅವ್ರ್ ಮಾತ್ರ ಇಲ್ಲಿಂದ ಓಡೋಗ್ತಾರೆ.
ಹಾಂ, ಹೌದು ಹೌದು, ಸರಿಯಾಗಿ ಹೇಳಿದ್ರಿ.
ನಾನ್ ಬೇರೆ ನಿದ್ದೆಯಿಂದ ಎದ್ಬಿಟ್ಟೆ. ಹಾ, ಇವಾಗ್ ನಾನು ಎದ್ದಿದ್ದೀನಲ್ವಾ, ನಾನು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತೀನಿ. ಆದ್ರೆ ಅದನ್ ನೋಡಿ ನನ್ಗೆ ಯಾವ ಹೆದ್ರಿಕೆನೂ ಇಲ್ಲ, ಸುಮ್ನೆ ಹೋಗ್ತಿದ್ದೀನಷ್ಟೇ.
ಅಯ್ಯೋ, ನನ್ನ ಕೊಲ್ಬೇಡ. ನಾನ್ ನಿನ್ನ ಕೊಲ್ಲಲ್ಲ, ನಿನ್ನ ತಿಂದಾಕ್ತೀನಿ, ಮತ್ತೇನೂ ಇಲ್ಲ. ನಾನು ಅಮಾಯಕ. ಹಾ ಹಾ, ನಾನು ಕೂಡ ನಿದ್ದೆ ಮಾಡ್ಬೇಕಾದ್ರೆ. <laughs> ಒಂದ್ಸತಿ ನನ್ನ ಹೋಗಕ್ ಬಿಟ್ಬಿಡು. ಹ್ಮ್ ಹ್ಮ್ ನಿಂಗೆ ಬೇಕಂದ್ರೆ ಒಂದು ಅವಕಾಶ ಕೊಡ್ತೀನಿ. ಯಾವ ರೀತಿ ಅವಕಾಶ? ಇಲ್ಲಿ ನೋಡು, ನಾನ್ ನಿನ್ನ ಉಗುರಲ್ಲಿ ಕೊಲ್ಲ, ಇಲ್ಲ ನನ್ನ ಹಲ್ಲಲ್ಲಿ ಕೊಲ್ಲ, ಇಲ್ಲ ಅಂದ್ರೆ ಆ ಕೋಲಿದೆಯಲ್ಲ ಅದೇ ಸಾಕು. ಕೋಲಲ್ಲೂ ಕೊಲ್ಲು. ಹ್ಮ್ ಸರಿ. ಏಯ್ ನೀನಾ? ಹ್ಮ್ ನಿಂಗೆ ನಿನ್ನ ಹಸುವನ್ನ ನೀಗಿಸ್ಕೋದಕ್ಕೆ ನನ್ನ ಮಗುನೇ ಬೇಕಿತ್ತಾ? ನಂಗೆ ನಂಗೆ ಅದು ಗೊತ್ತಾಗಿಲ್ಲ. ಈಗ ಗೊತ್ತಾಯ್ತು ತಾನೆ. ಚೀಕು, ನೀನು ಹೋಗೋಕ್ಕಿಂತ ಮುಂಚೆ ನನ್ನ ಹತ್ರ ಹೇಳಿರ್ಬೇಕು. ಈತಿ ಹಕ್ಕಿ ನನ್ನ ಹತ್ರ ಬಂದು ಹೇಳಿಲ್ಲ ಅಂದ್ರೆ ಏನಾಗ್ತಾ ಇತ್ತು ಹೇಳು? ಹಾ, ಅದು ಅದು ನೀನು ಚಿಕ್ಕವನು ಚಿಕ್ಕು, ಅವ್ರ ರೀತಿ ಅಲ್ಲ, ನೀನು ಅರ್ಥ ಮಾಡ್ಕೋಬೇಕು. ಸರಿ, ನಂತರ ಹೇಳು, ನೀ ಎಲ್ಲಿ ಹೋಗ್ಬೇಕು? ನಿನ್ನ ನಾನ್ ಕರ್ಕೊಂಡು ಹೋಗ್ತೀನಿ. ನನ್ನ ಕ್ಷಮಿಸ್ಬಿಡಿ ಅಪ್ಪ, ಇನ್ ಮುಂದೆ ನಾನು ನಿಮ್ಮ ಹತ್ರ ಹೇಳ್ದೆ ನಾನು ಎಲ್ಲಿಗೂ ಹೋಗಲ್ಲ. ಹಾ ಸರಿ ಸರಿ, ಬಾ ಒಟ್ಟಿಗೆ ಹೋಗೋಣ. ಇನ್ ಮುಂದೆ ನೀನು ಎಲ್ಲಿಗೆ ಹೋದ್ರೂ ಕೂಡ ನನ್ನ ಹತ್ರ ಹೇಳಿ ಹೋಗು, ಅರ್ಥ ಆಯ್ತಾ? ಹ್ಮ್.
ಕಾಡಿನ ಬಳಿ ಇರುವ ಒಂದು ಊರಲ್ಲಿ ಕಿಂಗಿಣಿ ಎಂಬುವ ಒಂದು ಹಸುವು ಇತ್ತು. ಕಿಂಗಿಣಿ ನೋಡಕ್ಕೆ ತುಂಬಾ ಸುಂದರವಾಗಿತ್ತು ಮತ್ತು ತುಂಬಾ ದೊಡ್ಡ ಸೋಂಬೇರಿ. ಅರೇ, ಬೆಳಗಾಗ್ಬಿಡ್ತು, ನಾನೀಗ ಎದ್ದೊಳ್ಬೇಕು. ಆ, ನಂಗ್ ತುಂಬಾ ಹಸಿವಾಗ್ತಾ ಇದೆ. ನಾನು ನದಿಯ ಬಳಿ ಹೋಗಿ ಅಲ್ಲಿರುವ ಹುಲ್ಲನ್ನು ತಿಂತೀನಿ. ಅಲ್ಲಿರುವ ಹುಲ್ಲು ತುಂಬಾನೇ ರುಚಿಯಾಗಿರುತ್ತೆ. ಹಾ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರೇನೆ ಈಗ್ಲೇ ತಿನ್ಬೇಕನ್ನಿಸ್ತಿದೆ. ಕಿಂಗಿಣಿ, ನಿಲ್ಲು, ಒಬ್ಳೇ ಹೋಗ್ಬೇಡ, ನಾನು ಬರ್ತೀನಿ. ಆನೆಗಳ ಗುಂಪು ನದಿಯ ಬಳಿ ಬಂದಿರುತ್ತೆ. ಒಬ್ಳೇ ಹೋಗೋದು ತುಂಬಾ ಅಪಾಯಕಾರಿ. ಏನಾಗಲ್ಲ ಅಮ್ಮ, ನಾನು ಭದ್ರವಾಗಿರ್ತೀನಿ. ಹ್ಮ್, ಏನ್ ಮಾಡ್ಲಿ, ಏನ್ ಹೇಳಿದ್ರು ಕೇಳೋದಿಲ್ಲ.
ನನಗೆ ಆ ಕುಂಜನ್ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಬೆಳಗಾಯ್ತಲ್ವಾ? ಅವನೇನ್ ಇನ್ನೂ ಎದ್ದಿಲ್ವಾ? ನನ್ಗವ್ನು ಎಲ್ಲೂ ಇಲ್ಲೂ ಕಾಣಿಸ್ತಿಲ್ಲ. ನಾನು ಅವನ್ ಮನೆಗೆ ಹೋಗಿ ಅವನ್ನ ಕರ್ಕೊಂಡ್ ಬರ್ತೀನಿ. ಕಿಂಗಿಣಿ ಕರು ಮತ್ತೆ ಕುಂಜನ್ ಎಂಬುವ ಒಂದು ಇರುವೆ ಅದರ ತುಂಬಾ ಒಳ್ಳೆ ಸ್ನೇಹಿತೆ ಆಗಿದ್ಲು. ಕುಂಜ, ಕುಂಜ, ಬೇಗ ಆಚೆ ಬಾ, ನಾವ್ ಹೋಗ್ಬೇಕಲ್ವಾ? ನೋಡ್ತಿದ್ರೆ ಬೆಳಗಾದಂಗ ಅನಿಸ್ತಿದೆ. ಅರೇ ಏನು ಕಿಂಗಿಣಿ, ಬೆಳಗ್ ಬೆಳಗ್ಗೆ ಎಲ್ಲೊರಟೆ? ಬೇಗ ಬಾ, ನಂಗ್ ತುಂಬಾ ಹಶ್ವಾಗ್ತಿದೆ. ನದಿ ಹತ್ರ ಹೋಗಿ ಅಲ್ಲಿರುವ ಹುಲ್ಲು ತಿನ್ಬೇಕಂತ ಆಸೆ. ಹಾಗಾದ್ರೆ ನೀನ್ ಬೇಗ ಹೋಗಿ ಹುಲ್ಲು ತಿನ್ಬಿಟ್ಟು ಬೇಗ ಬಾ. ನೆನ್ನೆನೆ ನನ್ ಬೇಕಾದ ಆಹಾರ ಎಲ್ಲ ಮನೇಲಿ ತುಂಬಿಸಿಟ್ಟಿದ್ದೀನಿ. ಹಂಗ್ ಹೇಳ್ಬೇಡ ಕುಂಜ, ನನ್ ಜೊತೆ ಬರಲ್ಲ ಅಂತ ಹೇಳೋದು ಸರಿ ಇಲ್ಲ. ಆನೆಗಳ ಗುಂಪು ಆಲ್ರೆಡಿ ನದಿ ಹತ್ರ ಬಂದಿರುತ್ತೆ. ಮಾನ್ಯ ನಾನೇ ತುಂಬಾನೇ ಕೆಟ್ಟವನು. ನನ್ನನ್ ನೋಡ್ದಾಗಲ್ಲ ನನ್ನನ್ನ ಇಟ್ಕೊಳಕ್ ಬರ್ತಾನೆ. ಅವನು ನನ್ನನ್ನ ಹುಲ್ಲು ತಿನ್ನೋದಕ್ಕೆ ಬಿಡೋದೇ ಇಲ್ಲ. ಅವನು ಹುಲ್ಲು ತಿನ್ನಲ್ಲ, ನನ್ನನ್ನ ಕೂಡ ತಿನ್ನಕ್ ಬಿಡೋದಿಲ್ಲ. ಹಾ, ಹಂಗ ಸರಿ. ಅದಕ್ ನಾನ್ ಬಂದು ಏನ್ ಮಾಡ್ಲಿ? ನೀನು ನನ್ ಜೊತೆ ಇದ್ರೆ ಮಾತ್ರ ಸಾಕು. ನಾನು ಹುಲ್ಲನ್ನು ತಿನ್ನುವ ಸಮಯದಲ್ಲಿ ನೀನು ನದಿಯ ಕಡೆ ಗಮನ ಕೊಡು. ಅವ್ರು ಆಚೆ ಬರ್ತಿದಾರಂತ ಗೊತ್ತಾಗುವಾಗ ನಾವಿಬ್ರು ಅಲ್ಲಿಂದ ಓಡೋಗ್ಬಿಡೋಣ. ಓ, ಅದೇನಾ ವಿಷಯ? ಹಾಗಾದ್ರೆ ನಾನ್ ಬರ್ತೀನಿ. ಕುಂಜನ್ ಮತ್ತೆ ಕಿಂಗಿಣಿ ಇಬ್ರು ನದಿಯ ಬಳಿ ಹೋಗ್ತಾರೆ. ಅರೆ ಕಿಂಗಿಣಿ, ನಾವು ಆ ಮನ್ಯನಾನೇನ ಅಷ್ಟು ಸುಲಭವಾಗಿ ಹೋಗಕ್ ಬಿಡ್ಬಾರ್ದು. ಅವನೇನು ಆ ಹುಲ್ಲನ್ನ ತಿನ್ನಲ್ಲ, ಮತ್ತೆ ನಿನ್ನನ್ನು ಅವ್ನ್ ತಿನ್ನಕ್ ಬಿಡಲ್ಲ. ಇದು ತುಂಬಾ ಕೆಟ್ಟ ವಿಷಯ ಅಲ್ವಾ? ಹಾ, ನೀನೇನೋ ಸರಿಯಾಗಿ ಹೇಳ್ತಿದ್ಯಾ. ಆದ್ರೆ ನಾವು ಆನೆಗಳ ಜೊತೆ ಏನಾದ್ರೂ ಮಸ್ತಿ ಮಾಡಿದ್ರೆ ಅವ್ರು ನಮ್ಮನ್ನ ಸುಮ್ನೆ ಬಿಡಲ್ಲ. ಆನೆಗಳು ತುಂಬಾನೇ ಶಕ್ತಿಶಾಲಿಯಾಗಿರ್ತವೆ. ನಮ್ ಕೈಲವ್ರನ್ನ ಸೋಲ್ಸಕ್ಕೆ ಆಗೋದಿಲ್ಲ. ಆದ್ರಿಂದಾನೇ ಮನ್ಯನಾನೆಗೆ ತುಂಬಾನೇ ಅಹಂಕಾರ. ಅವನ ಅಹಂಕಾರವನ್ನು ಇವತ್ತು ನಾನು ಭಸ್ಮ ಮಾಡ್ತೀನಿ. <laughs> ನೀನು ತುಂಬಾ ಚಿಕ್ಕದಾಗಿದೀಯ, ಅದರ ಜೊತೆ ನಿನ್ ಕೈಲಿ ಜಗಳ ಮಾಡಕ್ಕಾಗಲ್ಲ. ಆ ಆನೆ ನಿನ್ ಮೇಲೆ ಕಾಲಿಟ್ರೆ ಸಾಕು, ದಡಾಮ್. ಮತ್ತೆ ಬೇರೆ ವಿಷಯ ನಿಂಗ್ ಗೊತ್ತೇ ಇರುತ್ತೆ. <laughs> ಹಾ, ನಾನು ಚಿಕ್ಕದಾಗೇ ಇದ್ದೀನಿ, ಅದೇನೋ ನಿಜ. ಆದ್ರೆ ನನ್ ಕೈಲಿ ಕೂಡ ತುಂಬಾ ವಿಷಯಗಳು ಮಾಡಕ್ಕಾಗತ್ತೆ. ಸರಿ ಬಾ ನೋಡೋಣ ಈ ಚಿಕ್ಕ ಕುಂಜನ್ ಆನೆಗಳನ್ನ ಏನ್ ಮಾಡತ್ತಂತ.
ನೀನು ಬರೀ ನೋಡ್ತಿರು, ನನ್ ಕೈಲಿ ಏನ್ ಮಾಡಕ್ಕಾಗತ್ತೆ ಅಂತ ನಾನ್ ನಿನಗೆ ತೋರಿಸ್ತೀನಿ. ಹೋಗು, ನೀನ್ ಹೇಳೋದ್ ಕೇಳ್ತಿದ್ರೇನೆ ನನಗೆ ತುಂಬಾ ಭಯ ಆಗ್ತಾ ಇದೆ. ಅರೆ, ಭಯ ಪಡ್ಬೇಡ.
ಹಾ, ಅಲ್ಲಿ ಕಿಂಗಿನಿ ಹುಲ್ ತಿಂತಾ ಇದೀಯಾ? ಅದಕ್ಕೆ ಇವತ್ತು ಎಲ್ಲಿಂದ ಆ ಧೈರ್ಯ ಬಂತು? ಅದು ನನ್ನ ಇಲ್ಲಿ ನೋಡೇ ಇಲ್ವಾ? ಪರವಾಗಿಲ್ಲ, ನಾನು ಹೋಗಿ ಮಾತಾಡ್ತೀನಿ.
ಅರೇ ನೋಡು, ನಮ್ಮನ್ನ ನೋಡ್ಬಿಟ್ಟ. ಈಗ ನಾವೇನ್ ಮಾಡೋದು? ನೀನು ಏನು ಯೋಚನೆ ಮಾಡ್ದೆ ಹೊಟ್ಟೆ ತುಂಬಾ ಹುಲ್ಲನ್ನು ತಿನ್ನು.
ನಾನು ಅಷ್ಟು ಜೋರಾಗಿ ಕೂಗ್ದೆ, ಆದರೂ ಕೂಡ ನನ್ನ ಮಾತಿಗೆ ಬೆಲೆನೇ ಇಲ್ವಾ? ನಾನು ಹೋಗಿ ಅವ್ರನ್ನ ಹಿಡಿಲೇಬೇಕೀಗ.
ಮನ್ಯನ್ ಜೊತೆ ನಾನ್ ಮಾತಾಡ್ತೀನಿ. ಮನ್ಯ, ಅಲ್ಲೇ ಇರು. ಕಿಂಗಿನಿ ಯಾವಾಗ್ಲೂ ನಿನ್ನ ಹಿಂಸೆ ಮಾಡೇ ಇಲ್ಲ. ಹಂಗಿದ್ದಾಗ ಕಾರಣನೇ ಇಲ್ದೆ ನೀನ್ ಯಾಕೆ ಯಾವಾಗ್ಲೂ ಅದಕ್ಕೆ ಹಿಂಸೆ ಕೊಡ್ತೀಯಾ?
ಇದೆಲ್ಲ ಹೇಳೋದಕ್ಕೆ ನೀನ್ ಯಾರು? ನಾನು ನಿನ್ ಮೇಲೆ ಕಾಲಿಟ್ರೆ ಹಾಗೆ ಚಟ್ನಿ ಆಗ್ಬಿಡ್ತೀಯ. ನಿಂಗೆ ಜೀವದ ಮೇಲೆ ಆಸೆ ಅಂತ ಇದ್ರೆ ನಮ್ಮಿಬ್ರ ಮಧ್ಯ ನೀನು ಬರ್ಲೇಬಾರ್ದು. ಏ ಪುಂಜ, ತುಂಬ ನೋವಾಗ್ತಾ ಇದೆ, ದಯವಿಟ್ಟು ನನ್ನ ಸೊಂಡ್ಲಿಂದ ಹೊರಗಡೆ ಬಂದ್ಬಿಡು.
ನಾನಿಲ್ಲಿಂದ ಅಷ್ಟು ಸುಲಭವಾಗಿ ಆಚೆ ಬರೋದಿಲ್ಲ. ನೀನು ಕಿಂಗನಿಗೆ ಇನ್ಮೇಲೆ ಏನು ತೊಂದ್ರೆ ಕೊಡೋದಿಲ್ಲ ಅಂತ ನನಗೆ ಪ್ರಮಾಣ ಮಾಡಿದ್ರೆ ಮಾತ್ರ ನಾನು ಆಚೆ ಬರ್ತೀನಿ.
ಹಾ ಹಾ ಪುಂಜ, ಇಲ್ಲ ಕುಂಜ, ಇನ್ಮುಂದೆ ಕಿಂಗಿನಿಗೆ ನಾನು ತೊಂದರೆನೇ ಕೊಡೋದಿಲ್ಲ. ದಯವಿಟ್ಟು ಹೊರಗಡೆ ಬಂದ್ಬಿಡು.
ಮನಿಯಾ, ನೀನು ಶಕ್ತಿಶಾಲಿ, ಆದ್ರೆ ಬೇರೆಯವ್ರನ್ನ ಭಯಪಡಿಸೋದಕ್ಕೆ ಆ ಶಕ್ತಿಗಳ್ನ ನೀನು ಉಪಯೋಗ ಮಾಡ್ಬಾರ್ದು. ನಿನ್ನ ಶಕ್ತಿಗಳನ್ನು ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ನೀನು ಉಪಯೋಗಿಸ್ಕೋಬೇಕು. ಅವತ್ತಿಂದ ಮನಿಯನ್ ಆನೆ ಯಾವೊಂದು ಜಂತುಗೂ ತೊಂದ್ರೆಯನ್ನು ಕೊಟ್ಟಿಲ್ಲ. ಅದು ಮಾತ್ರ ಅಲ್ಲ, ಕುಂಜನ್, ಕಿಂಗಿನಿ ಮತ್ತೆ ಮನಿಯನ್ ತುಂಬಾನೇ ಒಳ್ಳೆ ಸ್ನೇಹಿತರಾಗ್ಬಿಟ್ರು.